ಎರಡು ಸಾವಿರದ ಇಪ್ಪತ್ನಾಲ್ಕು ಡಿಸೆಂಬರ್ನಲ್ಲಿ ನಮ್ಮ ಕೆ ಎಫ್ ಐನ ಎರಡು ಸಿನಿಮಾಗಳು ಕೇವಲ ದಿನಗಳಷ್ಟೇ ಅಂತರದಲ್ಲಿ ಬಿಡುಗಡೆಯಾಗಿ ಕ್ಲಾಶ್ ಆಗಿತ್ತು. ಬಟ್ ಎರಡು ಸಿನಿಮಾಗಳು ಪಾಸಿಟಿವ್ ರೆಸ್ಪಾನ್ಸಿಂದ ಡೀಸೆಂಟ್ ಬಾಕ್ಸ್ ಆಫೀಸ್ ಕಲೆಕ್ಷನ್ ಕೊಟ್ಟು ಒಳ್ಳೆ ರೀತಿಯಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಬಾಯ್ ಬಾಯ್ ಹೇಳಿತ್ತು. ಬಟ್ ಈ ಎರಡು ಸಾವಿರದ ಇಪ್ಪತ್ತೈದು ಡಿಸೆಂಬರ್ನಲ್ಲಿ ಮೂರು ಸಿನಿಮಾಗಳು ರಿಲೀಸ್ ಆಗ್ತಿವೆ. Almost sixty to seventy percent ನಮ್ಮ ಕೆ ಎಫ್ ಐ ಸ್ಟಾರ್ಸ್ನ ನಾವು ನೋಡ್ಬೋದು. D boss, doctor Shivarajkumar sir, Uppi sir, Raj B Shetty sir, Kichcha Sudeep sir. ಇವತ್ತಿನ ಈ ಟಾಪಿಕ್ ಈ ಕ್ಲಾಶ್ ಬಗ್ಗೆ. ವಿಡಿಯೋ ಶುರು ಮಾಡೋ ಮುಂಚೆ ಯಾರಾದರೂ ಚಾನಲ್ಗೆ ಹೊಸದಾಗಿ ಬಂದಿದ್ದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ಇಷ್ಟ ಆದರೆ ಮಾತ್ರ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕನ್ನಡದ ಹೈ ಎಕ್ಸ್ಪೆಕ್ಟೇಷನ್ಸ್ ಇರೋ ಮೂರು ಸಿನಿಮಾಗಳು ರಿಲೀಸ್ ಆಗ್ತಿವೆ. ಯಾವ್ಯಾವುದು ಅಂದರೆ ಡಿಸೆಂಬರ್ ಹನ್ನೆರಡಕ್ಕೆ the devil, December ಇಪ್ಪತ್ತೈದಕ್ಕೆ forty five, Christmas means same ಡೇಟ್ಗೆ mark. Mark ಕ್ರಿಸ್ಮಸ್ಗೆ ಅಂತ ಮೆನ್ಷನ್ ಮಾಡಿರೋದ್ರಿಂದ ಇಪ್ಪತ್ತೈದಕ್ಕೆ ಅಂತ ತೊಂಬತ್ತು ಭಾಗ ಫಿಕ್ಸ್ ಆಗ್ಬೋದು. ಬಟ್ ಡೇಟ್ ಮೆನ್ಷನ್ ಆಗದೇ ಇರೋದ್ರಿಂದ ಹತ್ತು ಭಾಗ ಹಿಂದೆ ಮುಂದೆ ಆಗ್ಬೋದು, ನೋಡೋಣ. ಇಷ್ಟು ಸಿನಿಮಾ ಕಾಂಪಿಟೇಷನಲ್ಲಿ ಇರಬೇಕಾದ್ರೆ ಬೇರೆ ಚಿತ್ರರಂಗದಿಂದ ಬೇರೆ ಭಾಷೆಯಿಂದ ಇನ್ನೊಂದು ಸಿನಿಮಾ ಇದೇ ಮಂತ್ನಲ್ಲಿ ಬರ್ತಿದೆ, ಅಂದರೆ ಡಿಸೆಂಬರ್ನಲ್ಲಿ, ಅದು rajasaab. ಎಷ್ಟು ಸಿನಿಮಾ ಬರ್ತಿದ್ದಾವೆ ಅನ್ನೋದು ಯಾವಾಗಲೂ ಮ್ಯಾಟ್ರ್ ಆಗಲ್ಲ, ಮ್ಯಾಟ್ರ್ ಯಾವಾಗಲೂ ಒಂದೇ, ಕಂಟೆಂಟ್ is king. ಬರ್ತಿರೋ ಎಲ್ಲ ಸಿನಿಮಾಗಳು ಕೂಡ ಪ್ಯಾನ್ ಇಂಡಿಯಾ, devil ಸಿನಿಮಾನ ಬಿಟ್ಟು. ಸೊ ಇಷ್ಟು ಸಿನಿಮಾ ಬರ್ತಿರೋದ್ರಿಂದ ಥಿಯೇಟರ್ಸ್, ಶೋಸ್ ಇದರಲ್ಲಿ ಆ್ಯಂಡ್ ಆಲ್ಸೋ ಬಾಕ್ಸ್ ಆಫೀಸ್ ಕಲೆಕ್ಷನ್ಗೂ ಕೂಡ ಎಫೆಕ್ಟ್ ಆಗುತ್ತೆ. ಸೊ ಮೊದಲಿಗೆ forty five cinema ಬಗ್ಗೆ ಹೇಳಬೇಕಾದ್ರೆ ಇದು ಆಗಸ್ಟ್ ಫಿಫ್ಟೀನ್ತ್ಗೆ ಫಿಕ್ಸ್ ಆಗಿದ್ದರು, ಆದರೆ ಇವಾಗ ಡಿಸೆಂಬರ್ ಇಪ್ಪತ್ತೈದಕ್ಕೆ ಹೇಳಿರೋದು ಬೇಜಾರಾಗೋ ವಿಷಯ ಅಂದರೆ ತಪ್ಪಾಗಲ್ಲ. Because ಹದಿನೈದು ಅಥವಾ ಒಂದು ತಿಂಗಳು, ಹದಿನೈದು ದಿನ ಅಥವಾ ಒಂದು ತಿಂಗಳು ಡಿಲೇ ಆದರೆ ಕಾಯ್ತಾರೋ ಆಡಿಯನ್ಸ್ ಅಕ್ಸೆಪ್ಟ್ ಮಾಡ್ತಾರೆ. ಬಟ್ ನಾಲ್ಕು ತಿಂಗಳು ಅಂತ ಅಂದರೆ ಓಕೆ, ಇದು ಕಷ್ಟ. ಬಟ್ ಆದರೂ ಕೂಡ ಅದಕ್ಕೆ ಒಂದು ಪರ್ಟಿಕ್ಯುಲರ್ ರೀಸನ್ ಇದೆ, ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳೋಣ. ಬಟ್ ಸಿನಿಮಾ ಹೇಳಿದ ರೀತಿಯೇ ಮೂಡ್ ಬಂದಿರಲಿ ಅಂತ ಕೇಳ್ಕೊಳ್ಳೋಣ. ಈ ಚಿತ್ರ ಒಂದು ಮಲ್ಟಿ ಸ್ಟಾರ್ ಇರ್ತಕ್ಕಂಥ ಚಿತ್ರ. ನಮ್ಮ ರಿಯಲ್ ಸ್ಟಾರ್ ಉಪ್ಪಿ ಸರ್ ಅವರು, ಕರುನಾಡ ಚಕ್ರವರ್ತಿ drshivarajkumar sir ಅವರು, ಜೊತೆಗೆ ನಮ್ಮ ರಾಜ್ ಬಿ ಶೆಟ್ಟಿ ಅವರು, ಅವರು ಮೂರು ಜನ ಮಾಡ್ತಾ ಇರ್ತಕ್ಕಂಥ ಸಿನಿಮಾ. ಆ್ಯಂಡ್ ಈ ಸಿನಿಮಾ ನಮ್ಮ ಅರ್ಜುನ್ ಜನ್ಯ ಸರ್ ಅವರ ಫಸ್ಟ್ ಡೈರೆಕ್ಷನ್ ಮೂವಿ. ಇದೆಲ್ಲ ನಿಮ್ಗೆ ಗೊತ್ತಿರೋ ವಿಷಯನೇ. ಸೊ ಇನ್ನು ಮಾರ್ಕ್ ಕಡೆ ಹೇಳೋದಾದರೆ ಈ ಟೀಮ್ ಪ್ಲ್ಯಾನಿಂಗ್ ಆ್ಯಂಡ್ ಡಿಸಿಷನ್ ನನಗೆ ಪರ್ಸ್ನಲಿ ತುಂಬ ಇಷ್ಟ ಆಯಿತು. ಹೇಳಿದರು ಈ ವರ್ಷ ಬರ್ತೀವಿ ಅಂತ, ಅದೇ ರೀತಿ ಇಯರ್ ಎಂಡಿಂಗ್ಗೆ ಎಂಟ್ರಿ ಆಗ್ತಾ ಇದ್ದಾರೆ. ಹೇಳಿದ ಡೇಟಲ್ಲಿ ಒಂದು ಹತ್ತು ದಿನ ಅದು ಅಥವಾ ಒಂದು ವಾರ ಹದಿನೈದು ದಿನ ಹೆಚ್ಚು ಕಮ್ಮಿ ಆಗ್ಬೋದು. ಬಟ್ ಈ ಥರ ಒಂದು ಪ್ಲ್ಯಾನಿಂಗ್ ತುಂಬ ಇಂಪಾರ್ಟೆಂಟ್ ನಮ್ಮ ಕೆ ಎಫ್ ಐಗೆ ಅಂತ ಹೇಳ್ಬೋದು. ಇನ್ನು devil cinema devil cinema December ಹನ್ನೆರಡಕ್ಕೆ ಬರ್ತಾಯಿದ್ದು, ಅದರಿಂದ ಹತ್ತು ದಿನ ಅಥವಾ ಹನ್ನೆರಡು ಹದಿಮೂರು ದಿನ ಗ್ಯಾಪ್ ಬಿಟ್ಕೊಂಡು forty five and Mark cinema ಬರ್ತಾ ಇರೋದು. ಸೊ ಏನು ಈ ಗ್ಯಾಪ್ ಇದೆ, ಅದೇ ಥರ ಗ್ಯಾಪ್ನ forty five and mark ಸಿನಿಮಾನು ತಗೊಂಡಿದ್ರೆ ತುಂಬ ಚೆನ್ನಾಗಿರ್ತಿತ್ತು. ಯಾಕೆಂದರೆ ನಮ್ಮ ಭಾಷೆಯ ಸಿನಿಮಾಗಳು ಬೇರೆ ಭಾಷೆಯ ಸಿನಿಮಾಗಳ ಜೊತೆ ಕ್ಲ್ಯಾಶ್ ಆದರೆ ಓಕೆ, ಆದರೆ ನಮ್ಮ ಭಾಷೆಯ ಸಿನಿಮಾಗಳು ನಮ್ಮ ಭಾಷೆಯ ಸಿನಿಮಾಗಳ ಜೊತೆನೇ ಕ್ಲ್ಯಾಶ್ ಆಗಬಾರ್ದು. ಇದರಿಂದ first day collection and box office ಕಲೆಕ್ಷನ್ಗೂ ಕೂಡ ಸರಿಯಾಗಿ ಎಫೆಕ್ಟ್ ಆಗುತ್ತೆ. ಸೊ ಒಂದೇ ತಿಂಗಳಲ್ಲಿ ನಾವು ಅಷ್ಟು ಜನ ಸ್ಟಾರ್ಸ್ನ ನೋಡ್ತೀವಿ ಅಂತ ಅನ್ನೋ ಖುಷಿ ಪಡೋದಕ್ಕಿಂತ ಇನ್ನೂ ತುಂಬ ದಿನ ಅಂದರೆ ಸ್ವಲ್ಪ ಹಿಂದೆ ಅಥವಾ ಸ್ವಲ್ಪ ಮುಂದೆ ಬಂದಿದ್ದರೆ ಇನ್ನೂ ಚೆನ್ನಾಗಿರ್ತಿತ್ತು ಅಂತ ಒಂದು ನನ್ನ ಒಪಿನಿಯನ್ ಅಷ್ಟೇ. ಇದ್ರ ಜೊತೆಗೆ ಇನ್ನೊಂದಷ್ಟು ಸಿನಿಮಾಗಳು ಡೇಟ್ ಅನೌನ್ಸ್ಮೆಂಟ್ ಮಾಡಿದ್ರೆ ಚೆನ್ನಾಗಿರ್ತಿತ್ತು. ರೀಸೆಂಟಾಗಿ ಬಂದಂಥ ಅಪ್ಡೇಟ್ ಪ್ರಕಾರ ಆಲ್ಮೋಸ್ಟ್ ಸೆಟ್ ಆಗಿದೆ ರಿಲೀಸ್ಗೆ ಅಂತ ಒಂದು ಪೋಸ್ಟ್ ಬಿಟ್ಟಿದ್ರು. ಸೊ ಆದಷ್ಟು ಬೇಗ ಈ ಸಿನಿಮಾದ ರಿಲೀಸ್ ಡೇಟ್ ಅನೌನ್ಸ್ ಆಗಲಿ. ಏಕೆಂದರೆ ಅಕ್ಟೋಬರ್ನಲ್ಲಿ ಕಾಂತಾರ ಒನ್ ಇರೋದ್ರಿಂದ ಅಕ್ಟೋಬರ್ ಅದು ಎರಡನೇ ತಾರೀಕು ಇರೋದು. ಸೊ ಅಕ್ಟೋಬರ್ ಮಿಡಲ್ ವೀಕಲ್ಲಿ ಅಥವಾ ಲಾಸ್ಟ್ ವೀಕಲ್ಲಿ ನವೆಂಬರ್ನಲ್ಲಿ ತುಂಬ ಗ್ಯಾಪ್ ಇದೆ. ಸೊ ಯಾವಾಗ ಅನೌನ್ಸ್ಮೆಂಟ್ ಮಾಡ್ತಾರೆ ನೋಡೋಣ. ಒಟ್ಟಿನಲ್ಲಿ ಡಿಸೆಂಬರಲ್ಲಿ ಬರದೇ ಇದ್ದರೆ ಸಾಕು ಅಂತ ಕೇಳ್ಕೊಳ್ತೀನಿ. ಡಿಸೆಂಬರ್ ಬರಲ್ಲ ಅಂತ ಅನ್ಕೋತೀನಿ. ಇಷ್ಟು ಸಿನಿಮಾಗಳು ಒಂದೇ ಸತಿ ರಿಲೀಸ್ ಆಗ್ತಾ ಇರೋದ್ರಿಂದ ಅದು ಕೂಡ ಹಿಂದೆ ಅಥವಾ ಮುಂದೆ ಬರುತ್ತೆ. ಇನ್ನು ಲ್ಯಾಂಡ್ ಲಾರ್ಡ್ ಅಥವಾ ಕರಾವಳಿ ಇನ್ನೊಂದಷ್ಟು ಸಿನಿಮಾಗಳ ರಿಲೀಸ್ ಡೇಟ್ ಯಾವಾಗ ಬರುತ್ತೆ ಕಾದು ನೋಡೋಣ. ಇನ್ನೊಂದಷ್ಟು ಇನ್ಫಾರ್ಮೇಷನ್ಗಳ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.